ಹಾಯ್, ನಮಸ್ತೆ ಎಲ್ರಿಗೂ, ಹೇಗಿದ್ದೀರಾ? Welcome to my channel. ನಾನಿವತ್ತು ನಿಮಗೆ ತಿಳ್ಸೋಕೆ ಬಂದಿರೋ ವಿಷಯ ಏನಪ್ಪ ಅಂದರೆ, ಎಲ್ಲರೂ ಹೇಳ್ತಿದ್ರೆ ಪೆಂಡಿಂಗ್ ಹಣ ಒಟ್ಟಿಗೆ ಬರುತ್ತೆ ಆರು ಸಾವಿರ ಅಂತ ಹೇಳ್ತಿದ್ದಾರೆ. ಹೌದಾ, ಬರುತ್ತಾ? ಹಾಗಾದರೆ ಏನು ವಿಷಯ ಅದು ಅನ್ನೋದನ್ನ ನಾನಿಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರೇನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಶೇರ್, ಲೈಕ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಶೇರ್, ಲೈಕ್, ಕಮೆಂಟ್ ಮಾಡೋದ್ರಿಂದ ಏನು ಯೂಸು ಅಂತ ಹೇಳೋದಾದರೆ, ನಿಮ್ಮಿಂದ ಬೇರೆಯವ್ರಿಗೆ ವಿಷಯ ತಿಳಿಯುತ್ತೆ, ಹಾಗೆ ನಮಗೂ ಕೂಡ ನಾವು ವೀಡಿಯೋ ಮಾಡಿರೋದಕ್ಕೆ ಒಂದು ಪ್ರತಿಫಲ ಅನ್ನೋದು ಸಿಗುತ್ತೆ. ಯಾಕಂದರೆ ನೀವು ಬೇರೆಯವ್ರಿಗೆ ಶೇರ್ ಮಾಡಿದಾಗ ಸ್ವಲ್ಪ ಯೂಟ್ಯೂಬ್ ಅವರು ಏನೋ ವಿಷಯ ಇದೆ, ಇವರಿಂದ ಒಳ್ಳೆ ವಿಷಯ ತಿಳಿತಾ ಇದೆ ಅನ್ನೋದ್ರಿಂದ ಬೇರೆಯವ್ರಿಗೆ ಸಜೆಸ್ಟ್ ಮಾಡುತ್ತೆ ವೀಡಿಯೋನ. ಅದರಿಂದಾಗಿ ಪ್ಲೀಸ್ ವೀಡಿಯೋನ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ. ಹಾಗೆ ಇನ್ನೂ ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಏನು ವಿಷಯ ಅಂತ ನೋಡೋಣ ಬನ್ನಿ. ಹೌದು, ಪೆಂಡಿಂಗ್ ಹಣ ಎಲ್ಲರಿಗೂ ಸುಮಾರು ಜನ, ಒಂದು ನಲವತ್ತು ಪರ್ಸೆಂಟ್ ಜನಕ್ಕೆ ಪೆಂಡಿಂಗ್ ಹಣ ಇನ್ನೂ ಬಂದಿಲ್ಲ. ಯಾವುದೇ ಯಾವುದು ಕ ಯಾವುದ್ಯಾವುದೋ ಕಾರಣದಿಂದ ಇಲ್ಲಿ ಪೆಂಡಿಂಗ್ ಹಣ ಸುಮಾರು ನಲವತ್ತು ಪರ್ಸೆಂಟ್ ಜನಕ್ಕೆ ಗೃಹಲಕ್ಷ್ಮಿ ಒಂದು ಕಂತಿನ ಹಣನೂ ತೊಗೊಂಡಿಲ್ಲ. ಒಬ್ಬೊಬ್ಬರು ಈಗ ಏನಾಗಿದೆ ಅಂದರೆ, ಒಂದು ಕಂತಿನ ಹಣ ತೊಗೊಂಡಿದ್ದಾರೆ, ಇನ್ನೂ ಸುಮಾರು ಆರು ಕಂತಿನ ಹಣನ ತೊಗೊಂಡಿಲ್ಲ. ಅದರಿಂದಾಗಿ ಪೆಂಡಿಂಗ್ ಹಣ ಎಷ್ಟು ಜ ಜನ ಮಹಿಳೆಯರಿಗೆ ಪೆಂಡಿಂಗ್ ಹಣ ಇದೆ ಅದು ಅವ್ರಿಗೆಲ್ಲರಿಗೂ ಕೂಡ ಈಗ ಇಪ್ಪತ್ತೈದು ಇಪ್ಪತ್ತೈದನೇ ತಾರೀಕು ಅಂದರೆ ಏಪ್ರಿಲ್ ಇಪ್ಪತ್ತೈದನೇ ತಾರೀಕು ಒಳಗಡೆ ನಾವು ಎಲ್ಲರಿಗೂ ಪೆಂಡಿಂಗ್ ಹಣನ ಕ್ಲಿಯರ್ ಮಾಡಿಕೊಡ್ತೀವಿ. ಡಾಕ್ಯುಮೆಂಟ್ ವೆರಿಫಿಕೇಷನ್ ನಡೀತಾ ಇದೆ, ಎಲ್ಲ ರೀತಿಯ ಮಾಹಿತಿ ಸರಿಯಾಗಿದ್ದರೆ, ಅವ್ರು ಯಾವುದೇ ರೀತಿ ಜಿ ಎಸ್ ಟಿ ಪೇ ಮಾಡ್ತಾ ಇಲ್ಲ ಅಂದರೆ ಅವ್ರಿಗೆ ಪೆಂಡಿಂಗ್ ಹಣ ಎಷ್ಟು ನಾವು ಕೊಡಬೇಕು ಎಲ್ಲನೂ ನಾವು ಕ್ಲಿಯರ್ ಮಾಡ್ತೀವಿ ಅಂತ ಇಲ್ಲಿ ಸರ್ಕಾರದವರು ತಿಳಿಸ್ಕೊಟ್ಟಿದ್ದಾರೆ. ಹಾಗೆ ಇನ್ನೊಂದು ವಿಷಯ ಏನಪ್ಪ ಅಂದರೆ, ಈಗಾಗಲೇ ಏಳು ಮತ್ತು ಎಂಟನೇ ಕಂತಿನ ಹಣ ಬಿಡುಗಡೆ ಆಗಿ ಈಗಾಗ ಸುಮಾರು ತಿಂಗ್ಳು ದಿನನೇ ಆಗೋಯ್ತು, ಒಂದು ಇಪ್ಪತ್ತು ದಿನ ಆಯಿತು. ಆದರೂ ಕೂಡ ಇಲ್ಲಿ ಏಳನೇ ಕಂತಿನ ಹಣ ಎಪ್ಪತ್ತು ಪರ್ಸೆಂಟ್ ಮಹಿಳೆಯರಿಗೆ ಮಾತ್ರ ಬಂದಿದೆ. ಯಾಕೆ ನಿಮಗೆ ಇನ್ನೂ ಲೇಟ್ ಆಗ್ತಿದೆ ಅಂತ ನೀವು ಕೇಳೋದಾದರೆ, ಇಲ್ಲಿ ಯಾರ್ಯಾರು ಮೊದಲು ಅಪ್ಲಿಕೇಶನ್ ಹಾಕಿದ್ರೆ ಅವ್ರಿಗೆಲ್ಲ ಫಸ್ಟ್ ಬರ್ತಿದೆ. ಹಾಗೆ ಡಾಕ್ಯುಮೆಂಟ್ ವೆರಿಫಿಕೇಷನ್ ಯಾರ್ಯಾರ್ದು ಸರಿ ಇಲ್ಲ ಅಂಥವ್ರಿಗೆ ಇಲ್ಲಿ ಹಣ ಬರ್ತಾ ಇಲ್ಲ. ಹಾಗೆ ನಿಮ್ದು ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ, ಡಾಕ್ಯುಮೆಂಟ್ಸ್ ಎಲ್ಲ ಸರಿ ಇದೆ ಅಂದರೆ ನಿಮಗೆ ಹಣ ಬರುವಂಥ ಚಾನ್ಸಸ್ ಹೆಚ್ಚಾಗಿದೆ. ಹಾಗೆ ಇನ್ನೊಂದು ವಿಷಯ ಏನಪ್ಪ ಅಂದರೆ, ಎಂಟನೇ ಕಂತಿನ ಹಣ ಈ ತಿಂಗಳು ಹತ್ತನೇ ತಾರೀಕು ಒಳಗಡೆನೂ ಕೂಡ ಇಲ್ಲಿ ಕ್ಲಿಯರ್ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಎಂಟನೇ ಕಂತಿನ ಹಣನ ಹತ್ತನೇ ತಾರೀಕು ಒಳಗಡೆ ಕ್ಲಿಯರ್ ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಹಾಗೆ ಪೆಂಡಿಂಗ್ ಹಣನ ಇಪ್ಪತ್ತೈದನೇ ತಾರೀಕು ಗಂಟೆ ಟೈಮ್ ತೊಗೊಂಡಿದ್ದಾರೆ. ಇದೇ ಥರ ಸುಮಾರು ದಿನ ಟೈಮ್ ತೊಗೊಂಡಿದ್ದಾರೆ. ಆದರೆ ಈ ಸಲ ಎಲ್ಲನೂ ಕ್ಲಿಯರ್ ಮಾಡ್ಕೊಡ್ತೀವಿ ಅಂತ ಇಲ್ಲಿ ಸರ್ಕಾರದವರೇ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ತಿಳಿಸ್ಕೊಟ್ಟಿದ್ದಾರೆ. ಯಾಕಂದರೆ ಈಗ ಎಲೆಕ್ಷನ್ ಬರ್ತಾ ಇದೆ ಅಲ್ವಾ, ಅದರಿಂದಾಗಿ ಎಲ್ಲನೂ ಕ್ಲಿಯರ್ ಮಾಡಿಕೊಡ್ಬೇಕು ಅನ್ನೋದು ಕೂಡ ಅವ್ರ ಮನಸ್ಸಲ್ಲಿದೆ. ಅದರಿಂದಾಗಿ ಎಲ್ಲ ಹಣನೂ ಇಲ್ಲಿ ಕ್ಲಿಯರ್ ಮಾಡಿಕೊಡ್ತಾರೆ ಅನ್ನೋದು ತುಂಬ ಪಾಸಿಟಿವ್ ರಿಸಲ್ಟ್ ಇದೆ. ನೋಡಬೇಕು ಏನು ಮಾಡ್ತಾರೆ ಅಂತ. ಯಾಕಂದರೆ ಏಳನೇ ಕಂತಿನ ಹಣ ರದ್ದು ಮಾಡೋಕ್ಕೆ ಕಾರಣನೇ G S T payer, tax payer ಎಲ್ಲರೂ ದುಡ್ಡು ತೊಗೋತಾ ಇದ್ರು, ಇದರಿಂದ ಸರ್ಕಾರಕ್ಕೂ ಕೂಡ ಲಾಸ್ ಆಗ್ತಿತ್ತು ಅಂತ ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡೋಕ್ಕೋಸ್ಕರನೇ ಇಲ್ಲಿ ಹತ್ತನೇ ತಾರೀಕು ದುಡ್ಡು ಹಾಕಿ ಮತ್ತೆ ಇಪ್ಪತ್ತ್ಮೂರು ಗಂಟೆ ಹಣನ ಬಿಡುಗಡೆ ಮಾಡಿರಲಿಲ್ಲ. ಅದರಿಂದಾಗಿ ಈ ಸಲ ಲೇಟ್ ಆಯಿತು. ಮತ್ತು ಇದು ಇದರಿಂದಾಗಿ ಜಿ ಎಸ್ ಟಿ ಪೇಯರ್ದವ್ರದ್ದೆಲ್ಲ ರೇಷನ್ ಕಾರ್ಡು ಕ್ಯಾನ್ಸಲ್ ಆಗಿದೆ. ಹಾಗೆ ಇನ್ನೊಂದು ವಿಷಯ ಏನಪ್ಪ ಅಂದರೆ, ರೇಷನ್ ಕಾರ್ಡ್ಗೂ ಕೂಡ ಈಗ ಅಪ್ಲೈ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ನೀವೇನಾದ್ರು ಅತ್ತೆ ಸೊಸೆ ಒಂದೇ ರೇಷನ್ ಕಾರ್ಡಲ್ಲಿದ್ದು ನಿಮ್ಗೇನಾದ್ರು ಹಣ ಬರ್ತಾ ಇಲ್ಲ ಅಂದರೆ ನೀವು ಬೇರೆ ಬೇರೆ ರೇಷನ್ ಕಾರ್ಡ್ಗಳನ್ನ ಮಾಡಿಸ್ಕೊಂಡು ನೀವು ಗೃಹಲಕ್ಷ್ಮಿ ಹಣಕ್ಕೆ ಅರ್ಜಿ ಹಾಕ್ಬೋದು. ಹಾಗೆ ಇನ್ನೊಂದು ವಿಷಯ ಏನಂದರೆ, ಒಂದು ಕಂತಿನ ಹಣ ಬರದೇ ಇದ್ದವರು ಪ್ಲೀಸ್ ರೀ ಅಪ್ಲೈ ಮಾಡೋಕ್ಕೆ ಟ್ರೈ ಮಾಡಿ. ಯಾಕಂದರೆ ಈ ಇನ್ನೂ ವೆಯ್ಟ್ ಮಾಡ್ತಾನೆ ಹೋದರೆ ಸುಮಾರು ದಿನ ಟೈಮ್ ಆಗೋಗ್ಬಿಡುತ್ತೆ. ಮತ್ತೆ ರೀ ಅಪ್ಲೈ ಮಾಡಬೇಕು ಅಂತ ಕೊಟ್ಟರೆ ನೆಕ್ಸ್ಟ್ ಮಂತಿಂದನೇ ಹಣ ಬರೋದು. ಅದರಿಂದಾಗಿ ರೀ ಅಪ್ಲೈ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋದ ವಿಷಯ ಇಷ್ಟೇ ಆಗಿತ್ತು. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ನಿಮಗೆ ಈ ಈ ವಿಡಿಯೋದಿಂದ ಏನಾದ್ರು ಇಂಪಾರ್ಟೆಂಟ್ ವಿಷಯ ಇಲ್ಲಾಂದರೆ ಏನಾದ್ರು ಮಾಹಿತಿ ಸಿಕ್ಕಿದ್ರೆ ಪ್ಲೀಸ್ ಈ ವಿಡಿಯೋ ಯಾರಿಗೆ ಇಂಪಾರ್ಟೆಂಟ್ ಅಂಥವ್ರಿಗೆ ಶೇರ್ ಮಾಡಿ. ಹಾಗೆ ಯಾರೇನೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. Take care, love you all, bye bye. ಇಲ್ಲಿವರೆಗೂ ವಿಡಿಯೋ ನೋಡೋಕ್ಕೆ thank you so much. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ.